ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಕುಟುಂಬದಲ್ಲಿ ಯಾರೋ ಒಬ್ಬರು ಮಾತ್ರ ಈ ವಿಕಸನದ ಹಾದಿಯಲ್ಲಿ ಇದ್ದಾರೆ, ಉಳಿದವರು ಯಾರೂ ಕೂಡ ಅದಕ್ಕೂ ತನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗಿದ್ದಾರೆ. ಅಥವಾ ಒಂದು ಕುಟುಂಬದಲ್ಲಿ ಯಾರೋ ಒಬ್ಬರು ಬದಲಾವಣೆಗೆ ಬಯಸ್ತಾ ಇದ್ದಾರೆ, ಸುಧಾರಣೆ ಆಗಬೇಕು ಅಂತ ಆಶಿಸ್ತಿದ್ದಾರೆ, ಆದರೆ ಉಳಿದವರು ಯಾರೂ ಕೂಡ ಅದಕ್ಕೂ ತನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗಿದ್ದಾರೆ. ಹೀಗಾದಾಗ ಇಡೀ ಕುಟುಂಬವು ಒಂದು ವಿಕಸನದೆಡೆಗೆ ನಡೆಯೋದು ಹೇಗೆ? ತಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೀನಿ. ಯೋಗಕ್ಷೇಮದ ಡಾಕ್ಟರ್ ಉಷಾ ವಸ್ತಾರೆಯವರು ಈಗಾಗಲೇ ಇಲ್ಲಿ ಈ ದೇಶದಲ್ಲಿ ಮತ್ತು ಬೇರೆ ದೇಶಗಳಲ್ಲಿ ಇಡೀ ಕುಟುಂಬದವರನ್ನೇ ಸೇರಿಸಿ ವೈಜ್ಞಾನಿಕ ಮತ್ತು ಆಧ್ಯಾತ್ಮದ ಹಿನ್ನೆಲೆಯಿಂದ ಹೊಸ ಅರಿವನ್ನು ಮೂಡಿಸುವ ಪ್ರಯತ್ನ ನಡೀತಾ ಇದೆ. ಅಂದರೆ ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ, ಒಂದು ಮನೆಯಲ್ಲಿ ಯಾರೋ ಒಬ್ಬರಿಗೆ ಒಂದು ಚಾಲೆಂಜ್ ಎದುರಾಗಿದೆ, ಆದರೆ ಅವರು ಒಬ್ಬರೇ ಅದನ್ನು ಎದುರಿಸೋದು ಕಷ್ಟವಾಗಬಹುದು. ಇಡೀ ಕುಟುಂಬ ಅವರ ಜೊತೆಗಿದ್ಬಿಟ್ರೆ ಸುಲಭವಾಗಿ ಎದುರಿಸಬಹುದು. ಅದರ ಹಾಗೆಯೇ ಒಬ್ಬರು ಮಾತ್ರ ಬದಲಾವಣೆಯೆಡೆಗೆ, ಸುಧಾರಣೆಯೆಡೆಗೆ, ವಿಕಸನದೆಡೆಗೆ ತುಡಿಯೋದಲ್ಲ, ಇಡೀ ಕುಟುಂಬವೇ ಆ ನಿಟ್ಟಿನಲ್ಲಿ ಯೋಚಿಸಿದಾಗ ಬಹಳ ಸುಂದರವಾದಂಥ ಒಂದು ಹೂವು ಅರಳಿದ ಹಾಗೆ ಇಡೀ ಕುಟುಂಬ ಒಂದು ಹೊಸ ಎತ್ತರಕ್ಕೆ ಏರಬಲ್ಲದು. ಅಂತಹ ಪ್ರಯತ್ನ ನಡೀತಾ ಇರೋ ಹಿನ್ನೆಲೆಯಲ್ಲಿಯೇ ವಿಕಸನ ಹೇಗೆ ಇಡೀ ಕುಟುಂಬದವರು ಒಳಗೊಂಡು ಸಾಗಬೇಕು ಅನ್ನುವ ವಿವರ ಇವತ್ತಿನ ವಿಡಿಯೋದಲ್ಲಿದೆ.
ಇದನ್ನಲ್ಲಿ ಒಂದೆರಡು ಮೂರು ವಿಷಯಗಳನ್ನು ಇನ್ನೊಂದು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಇವಾಲ್ವ್ ಅನ್ನೋದು ಒಂದು ಸ್ಟೇಜ್ ಅಲ್ಲ, ಮೂಮೆಂಟ್ ಟು ಮೂಮೆಂಟ್ ಇವಾಲ್ವ್ ಆಗಬೇಕು. ಅದು ಹೆಂಗೆ ಗೊತ್ತಾಗುತ್ತೆ, ನಮ್ಗೆ ಹೆಂಗೆ ಗೊತ್ತಾಗತ್ತೆ, ಬೇರೆಯವ್ರಿಗಾದ್ರೂ ಗೊತ್ತಾಗಿ ಹೇಳಿದ್ರೆ ಅವಾಗ ನಾವು ನಂಬೋದು. ನಮಗೆ ಗೊತ್ತಾಗೋದು ಹೆಂಗೆ ಅಂತಂದರೆ ನಮ್ಮಲ್ಲಿರೋ ಸೆಲ್ಫ್ ಅವೇರ್ನೆಸ್ ಹೆಚ್ಚಾಗಬೇಕು. ಎಷ್ಟರ ಮಟ್ಟಿಗೆ ಹೆಚ್ಚಾಗಬೇಕು ಅಂತಂದರೆ ನಮಗೆ ಯಾವಾಗ ಇವಾಲ್ವ್ ಆಗ್ತಾ ಇಲ್ಲ, ಯಾವಾಗ ಇವಾಲ್ವ್ ಆಗ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಾಗತ್ತೆ. ಇನ್ ಅದರ್ ವರ್ಡ್ಸ್, ನಮ್ಮಲ್ಲೇ ಯಾ ಇದನ್ನು ವಿಕಸನದಕ್ಕಿಂತ ಮುಂಚೆ ನಮ್ಮ ಆಲೋಚನೆಗಳ ಬಗ್ಗೆ ನಾವು ಆಲೋಚನೆ ಮಾಡಿದಾಗ, ಆ ಸೆಲ್ಫ್ ಅವೇರ್ನೆಸ್ ಹೆಚ್ಚಿದಾಗ ಈ ಆಲೋಚನೆಗಳು, ಈ ಭಾವನೆಗಳು, is this bringing harmony with the relationships, immediate relationships, ಅಥವಾ ಇನ್ನು ದೂರ ಮಾಡ್ತಾ ಇದೆಯಾ ಜನರನ್ನು? ಆ ನಮ್ಮ ಆಲೋಚನೆಗಳು ಯಾವ ರೀತಿನಲ್ಲಿ ಇದೆ, is it empowering, is it disempowering ಅನ್ನೋದು ನಮಗೆ ಅರ್ಥ ಆಗಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು. ಸೊ ಈ ಅವೇರ್ನೆಸ್ ಹೆಚ್ಚುತ್ತಾ ಹೆಚ್ಚುತ್ತಾ ನಮಗೆ ಗೊತ್ತಾಗತ್ತೆ, are we on this path of evolving or not ಅಂತ.
ಆದ್ರೂ ಮತ್ತೆ ಇನ್ನೊಂದು ಬರುತ್ತೆ, ಸಂದೇಹ ಬರುತ್ತೆ, ನಾನೇನೋ ಇವಾಲ್ವ್ ಆಗ್ತಾ ಇದ್ದೀನಿ, ಬಟ್ ಏನು ಹೊರಗಡೆ ನೋಡಿದ್ರೆ ಏನು ಚೇಂಜ್ ಆಗ್ತಾ ಇಲ್ಲ, ಮನೆಯಲ್ಲೆಲ್ಲ ಹಾಗೆ ಇದೆ ಅಂತ. ಖಂಡಿತ ನಾವು ಇವಾಲ್ವ್ ಆದ ತಕ್ಷಣ ಬೇರೆಯವ್ರು ಚೇಂಜ್ ಆಗ್ತಾರೆ ಅಂತ ಅಲ್ಲ. ನಾವು ಇವಾಲ್ವ್ ಆಗ್ತಾ ಆಗ್ತಾ ಅದೇ ಮನೆ, ಅದೇ ಗಂಡ, ಅದೇ ಹಣ ಬ್ಯಾಂಕ್ ಅಕೌಂಟಲ್ಲೂ ಕೂಡ. ಬಟ್ ನಾವು ಆ ಜನರನ್ನು ಹೇಗೆ ನೋಡ್ತಾ ಇದ್ದೀವಿ, ಅದೇ ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸನ್ನು ಯಾವ ಭಾವದಿಂದ ನೋಡ್ತಾ ಇದ್ದೀವಿ, are we more understanding, are we more loving towards them, can we understand them at a deeper level? ಇದರಿಂದ ನಮಗೆ ಅರ್ಥಕೋಬೋದು ನಾವು ವಿಕಸನದ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ ಅಂತಂದ್ಬಿಟ್ಟು. ಹೀಗೇನೆ ಬರೀ ಜನಗಳ ಮೂಲಕ ಅಲ್ಲ ನಮಗೆ ಅರಿವಾಗೋದು ನಾವು ವಿಕಸನ ಹೊಂದ್ತಾ ಇದ್ದೀವಿ ಅಂತ. ಹಾಗೆ ನಮಗೆ ಬರೋ ಕಷ್ಟಗಳು, ಯಾವುದೇ ಕಷ್ಟ ಇರಲಿ, either through relationships or financially or career wise, ಏನೇ ಒಂದು ತೊಂದರೆ ಕಷ್ಟಗಳು ಬಂದ್ರೂ ಅದನ್ನು ನಾವು ಹೇಗೆ ಎದುರಿಸ್ತಾ ಇದ್ದೀವಿ, ನಾವು ಎದುರಿಸ್ತಾ ಆ ಕಷ್ಟಗಳನ್ನು ನಾವೇನಾಗ್ತಾ ಇದ್ದೀವಿ, ಇದನ್ನು ನಾವು ಅರ್ಥಕೋಬೇಕಾಗಿರೋದು. ಆವಾಗ ಸೆಲ್ಫ್ ಅವೇರ್ನೆಸ್ ಹೆಚ್ಚಿದಾಗ ಮಾತ್ರ ನಮಗಿದು ಅರಿವು ಮೂಡುತ್ತೆ. But we have to be totally honest to ourselves. ಆಗ ಮಾತ್ರ ನಮಗೆ ಇದು ಅರಿವು ಮೂಡುತ್ತೆ. ಆಗ ನಮಗೆ ಗೊತ್ತಾಗತ್ತೆ ನಾನು ವಿಕಸನದ ಹಾದಿಯಲ್ಲಿ ಸರಿಯಾಗಿ ಹೋಗ್ತಾ ಇದ್ದೀನಿ, ಇದೇನು ಒಂದು ಗುರಿ ಮುಟ್ಟೋ ಅಂಥದ್ದಲ್ಲ, ಇದು moment to moment to moment ವಿಕಸನ ಆಗಕ್ಕೆ ಇದು ಸಾಧ್ಯತೆ ಇದೆ. And we can be evolving until our last breath, even on our death bed ಅನ್ನೋದು ಕೂಡ ನಮಗೆ ಅರಿವು ಮೂಡುತ್ತೆ. ಒಂದು ಇಂಗ್ಲೀಷ್ನಲ್ಲಿ ಒಂದು ಫ್ರೇಸ್ ಇದೆ, it takes one to know one ಅಂತ. ಸೊ ಅದರಿಂದ ನಾವು ಚೇಂಜ್ ಆದ ತಕ್ಷಣ ನಮ್ಮ ಸುತ್ತಮುತ್ತ ಎಲ್ಲರೂ ಚೇಂಜ್ ಆಗ್ತಾರೆ ಅಂತ ಅನ್ ಖಂಡಿತ ನಾವು ಎಕ್ಸ್ಪೆಕ್ಟು ಮಾಡಬಾರ್ದು, ತಕ್ಷಣ ಆಗೋದು ಇಲ್ಲ ಹಂಗೆ ನೋಡಿದಾಗ. But we have to be the change that we want to see in others also. Gandhiji ಹೇಳಿದ್ದ ಹಾಗೆ, ಮಹಾತ್ಮ ಗಾಂಧಿ ಹೇಳಿದ ಹಾಗೆ, ನಾವು ವಿಕಸನದ ಹಾದಿಯಲ್ಲಿದ್ದಾಗ ನಾವು ಮುಂದೆ ಹೋಗ್ತಾ ಇರಬೇಕು. And eventually, hopefully and eventually, ಬೇರೆಯವ್ರಿಗೂ ಎಲ್ಲೋ ಒಂದು ಸಣ್ಣ ಆಸೆ ಇದ್ರೂ ಅಥವಾ ಅವರ ಅವರು ನಮ್ಮಲ್ಲಿ ವಿಕಸನ ಆಗ್ತಾ ಇದ್ದಾರೆ ಇವರು ಅನ್ನೋದನ್ನು ಗಮನಿಸಿದ್ರೂ ಸಾಕು, ಆ ವಿಕಸನದ ಒಂದು ಪಥ ಹೇಗಿರುತ್ತೆ ಅಂದರೆ ಬೇರೆಯವ್ರಿಗೂ ನಾನು ಹಾಗೆ ಆಗಬೇಕು ಅಂತ ಖಂಡಿತ ಅನ್ಸೆ ಅನಿಸತ್ತೆ. ಬಟ್ ಬೇರೆಯವರು ಆಗಬೇಕು ಅನ್ನೋ ನಿರೀಕ್ಷೆ ಬೇಡ, ನಮ್ಮದನ್ನು ನಾವು ಫೋಕಸ್ ಮಾಡಿ ನಾವು ಆಗ್ತಾ ಇದ್ದರೆ ಸಾಕು.
ಅದು ವಿಕಸನದ ಹಾದಿಯಲ್ಲಿ ಅದೇ ಮೊದಲನೆಯ ಹೆಜ್ಜೆ. ಹೀಗಿದ್ದಾಗ ನಮ್ಗೆ ಅನ್ನಿಸ್ಬೋದು, ಯಾತಕ್ಕೆ ಬೇರೆಯವ್ರಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ ಅಂತನ್ಬಿಟ್ಟು. ಅವ್ರಿಗೆ ಗೊತ್ತಾಗಲ್ಲ ಅಂತಲ್ಲ, ಅವರು ಒಂದು ಸೀಮಿತವಾದ ಒಂದು ಚೌಕಟ್ಟಿನಲ್ಲಿ ನೋಡ್ತಾ ಇದ್ದಾರೆ. But over a period of time ನಮ್ಮಲ್ಲಿ ಎಷ್ಟು ಬದಲಾವಣೆ ಆಗುತ್ತೋ ಅದು ಅವ್ರಿಗೆ ಗಮನ ಬರೋದಷ್ಟು ಬದಲಾವಣೆ ಆದಾಗ ತಾವು ಕೂಡ ಹೀಗೆ ಆಗಬೇಕು ಅನ್ನೋದನ್ನು ಖಂಡಿತ ಅನ್ಸೇ ಅನಿಸುತ್ತೆ. ಇದು ಸಾಧ್ಯ ಕೂಡ. ಬಟ್ ಬೇರೆಯವ್ರಾಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡದೆ ನಾವು ಪಾಡಿಗೆ ನಾವು ಆಗ್ತಾ ಇರಬೇಕು. ಬಟ್ ಇತ್ತೀಚೆಗೆ ನಾವು ಇದನ್ನು ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಈವನ್ ಇಂಡಿವಿಜುವಲ್ ಫ್ಯಾಮಿಲೀಸ್ ಕೂಡ ಒಟ್ಟಿಗೆ ಬಂದು ಇದನ್ನು ಕಲಿತು ಆ ವಿಕಸದ ಹಾದಿಯಲ್ಲಿ ಒಂದು ಇಡೀ ಕುಟುಂಬವೇ ನಡ್ಕೊಂಡು ಹೋಗ್ಬೋದು. Then it becomes even more joyous experience rather than just one person being on that path ಅಂತ. ಆಗ ಖಂಡಿತ ಒಬ್ಬರು ಹಿಂದೆ ಮುಂದೆ ಎಲ್ಲ ಇರಬಹುದು, ಅದೇನು ತೊಂದರೆ ಇಲ್ಲ. ಬಟ್ ಇಡೀ ಕುಟುಂಬವೇ ಆ ಹಾದಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗ ಅದರಷ್ಟು ಆನಂದ ಸಿಗೋದು ಮತ್ತೊಂದಿಲ್ಲ.
ನಾನೊಬ್ಬಳೇ ಊಟ ಮಾಡ್ತೀನಿ, ನಾನೊಬ್ಬನೇ ತಿಂತೀನಿ, ನಾನೊಬ್ಬನೇ ಖುಷಿ ಪಡ್ತೀನಿ ಆಗಲ್ಲ. ಎಲ್ಲರೂ ಸೇರಬೇಕು, ಎಲ್ಲರೂ ಇರಬೇಕು, ಎಲ್ಲರಿಗಾಗಿಯೂ ನಾವಿರಬೇಕು. ಈ ಎಲ್ಲರಿಗಾಗಿಯೂ ನಾವು ಅನ್ನುವ ಮನಸ್ಥಿತಿ ಬರಬೇಕು ಅಂದರೆ ಅದು ವಿಕಸನದೆಡೆಗೆ ಹೆಜ್ಜೆ ಹಾಕಿದಾಗ. ಕುಟುಂಬದ ಪ್ರತಿಯೊಬ್ಬರಿಗೂ ಹಾಗೆ ಅನ್ಸೋದಕ್ಕೆ ಶುರುವಾದರೆ ಅದಕ್ಕಿಂತ ಬೇರೆ ಸೌಭಾಗ್ಯವಾಗಲಿ, ಒಂದು ಕುಟುಂಬಕ್ಕೆ ಅದಕ್ಕಿಂತ ದೊಡ್ಡ ಸಂಪತ್ತಾಗಲಿ ಬೇರೆ ಇದೆ ಅಂತ ನಮಗಂತೂ ಅನಿಸೋದಿಲ್ಲ. ಇಡೀ ಕುಟುಂಬದ ಯಶಸ್ಸನ್ನು, ಕುಟುಂಬದ ಶ್ರೇಯಸ್ಸನ್ನು, ಕುಟುಂಬದ ಸಂತೋಷವನ್ನು ಭರವಸೆ ಬಯಸ್ತಾ ಇದೆ. ಹಾಗಾಗಿ ಭರವಸೆಯಲ್ಲಿ ಬರುವ ಪ್ರತಿ ವಿಡಿಯೋಗಳಿರ್ಬೋದು ಇಡೀ ಕುಟುಂಬವನ್ನು ಗಮನದಲ್ಲಿಟ್ಕೊಂಡು ರೂಪಿಸ್ತಾ ಇದ್ದೀವಿ. ಒಂದು ಒಳ್ಳೆಯ ಕುಟುಂಬ ನಿರ್ಮಾಣವಾದರೆ ಅದಕ್ಕಿಂತ ದೊಡ್ಡ ಸಾರ್ಥಕತೆ ಭರವಸೆಗಿಲ್ಲ ಮತ್ತು ಅದು ನಿರ್ಮಾಣವಾಗತ್ತೆ ಅನ್ನೋದೇ ಭರವಸೆಯ ಶಕ್ತಿಯಾಗಿದೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.